ಗುರುಗಳ ಭೇಟಿ.
ಶ್ರೀ ರಾಘವೇಂದ್ರ ಸ್ವಾಮಿಗಳು ಅವರು ದೇಶ ಸಂಚಾರ ಮಾಡ್ತಿದ್ದಾಗ ಆ ಕಡೆ ಬಂದಿರ್ತಾರೆ. ಅವರನ್ನ ನೋಡಿದ್ರೇನೆ ಅವರಲ್ಲಿ ಒಂದು ತೇಜಸ್ಸು, ಒಂದು ಶಾಂತಿ ಇತ್ತಂತೆ. ಅವ್ರಿದ್ದ ಕಡೆ ಒಂದು ಒಂದು ದೈವಿಕ ವಾತಾವರಣನೇ ನಿರ್ಮಾಣ ಆಗ್ತಿತ್ತಂತೆ.
ಓ, ಅಂತ ಸಮಯದಲ್ಲಿ ಅಲ್ಲೇ ಹತ್ರದಲ್ಲಿ ಕುರಿ ಕಾಯ್ತಿದ್ದ ಒಬ್ಬ ಯುವಕ, ನಮ್ಮ ಕಥೆಯ ಈ ಕುರುಬ.
ಹೌದು.
ಅವನು ದೂರದಲ್ಲಿ ಏನೋ ಒಂದು ಬೆಳಕು ಕಾಣ್ತಾನೆ. ಏನಿದು ಅಂತ ಕುತೂಹಲದಿಂದ ಹತ್ರ ಹೋಗ್ತಾನೆ. ಸ್ವಾಮಿಗಳನ್ನ ನೋಡ್ತಾನೆ. ನೋಡಿದ ತಕ್ಷಣ ಅವನಿಗೆ ಯಾಕೆ ಅಂತ ಗೊತ್ತಿಲ್ಲ, ಮನಸ್ಸಲ್ಲಿ ಒಂಥರ ಭಕ್ತಿ ಉಕ್ಕಿ ಬರುತ್ತೆ.
ಅವನಿಗೆ ಶಾಸ್ತ್ರ ಗೊತ್ತಿಲ್ಲ, ಪಾಂಡಿತ್ಯ ಇಲ್ಲ, ಅದೇ ಆ ಸರಳ ಹೃದಯದಲ್ಲಿ ಗೌರವ ತಾನಾಗೇ ಮೂಡುತ್ತೆ.
ಹೌದು. ತಕ್ಷಣ ಸ್ವಾಮಿಗಳ ಕಾಲಿಗೆ ಬೀಳ್ತಾನೆ, ನಮಸ್ಕಾರ ಮಾಡ್ತಾನೆ.
ಇದು ಮುಖ್ಯವಾದ ಪಾಯಿಂಟ್ ನೋಡಿ. ಗುರುಗಳು ಬರೀ ಹೊರಗಿನ ನೋಟ ಅಲ್ಲ, ಅವನ ಒಳಗಿನ ಭಾವನೆಯನ್ನ ನೋಡ್ತಾರೆ. ಆ ಕುರುಬನ ಸರಳತೆಯಲ್ಲಿರೋ ಆ ಕಲ್ಮಶ ಇಲ್ದ ಭಕ್ತಿಯನ್ನ ಗುರುತಿಸ್ತಾರೆ. ಅವನ ತಲೆ ಮೇಲೆ ಕೈಯಿಟ್ಟು ಮೆಲ್ಲಗೆ ಹೇಳ್ತಾರೆ, ಮಗನೇ, ನಿನ್ನಲ್ಲಿ ಭಕ್ತಿ ಇದೆ. ಜೀವನದಲ್ಲಿ ಕಷ್ಟಗಳು ಬರುತ್ತೆ ಹೋಗುತ್ತೆ. ಯಾವಾಗಾದ್ರೂ ತುಂಬಾ ದೊಡ್ಡ ಕಷ್ಟ ಬಂತು ಅಂದ್ರೆ ನನ್ನನ್ನ ನೆನಪ್ ಮಾಡ್ಕೋ, ನಾನು ಬರ್ತೀನಿ ನಿನ್ನ ಸಹಾಯಕ್ಕೆ ಅಂತ.
ಆ ಮಾತು ಕೇಳಿ ಕುರುಬನಿಗೊಂಥರ ಆಶ್ಚರ್ಯ, ಆಮೇಲೆ ವಿನಯ ಎರಡೂ ಒಟ್ಟಿಗಾಗತ್ತೆ. ಅವನು ಕೈ ಮುಗಿದು, ಸ್ವಾಮಿ, ನಾನು ಓದು ಬರಹ ಬಾರದವನು, ಬಡ ಕುರಿಗಾಹಿ, ನಿಮ್ಮ ದಯೆ ನಿಮ್ಮ ಆಶೀರ್ವಾದ ಇದ್ರೆ ಸಾಕು ನನಗೆ, ಬೇರೆ ಏನೂ ಬೇಡ ಅಂತ ಹೇಳ್ತಾನೆ. ಸ್ವಲ್ಪ ಗದ್ಗದಿತನಾಗೆ ಹೇಳ್ತಾನೆ. ಸ್ವಾಮಿಗಳು ಮತ್ತೆ ಆಶೀರ್ವಾದ ಮಾಡ್ತಾರೆ. ಆ ಮೂಲ ಕಥೆಯಲ್ಲಿ ಹೇಳೋ ಹಾಗೆ ಆ ಕ್ಷಣದಲ್ಲಿ ಸುತ್ತಲಿನ ಗಾಳಿಯೇ ಬದಲಾದ ಹಾಗೆ ವಾತಾವರಣದಲ್ಲಿ ಒಂದು ಪವಿತ್ರತೆ ತುಂಬಿದಾಗೆ ಅನುಭವ ಆಗುತ್ತಂತೆ.
ಹೌದು, ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣ ಅನ್ನೋ ಮಂತ್ರದ ಸಾಲುಗಳು ಎಲ್ಲೋ ದೂರದಿಂದ ಕೇಳಿಸಿದ ಹಾಗಿತ್ತು ಅಂತಾನೂ ಹೇಳ್ತಾರೆ. ಇಲ್ಲಿ ನಾವು ಗಮನಿಸ್ಬೇಕಾದ್ದು ಏನು ಅಂದ್ರೆ, ಗುರುಗಳು ಕೊಟ್ಟ ಆ ಭರವಸೆ ಅದು ಬರೀ ಸಮಾಧಾನದ ಮಾತುಗಳಲ್ಲ, ಅದು ಮುಂದೆ ನಡೆಯೋ ಒಂದು ಘಟನೆಗೆ ಮುನ್ನುಡಿ ಬರ್ದ ಹಾಗೆ.
ಓ.
ಆ ಭರವಸೆ ಆ ಕುರುಬನ ಮನಸ್ಸಲ್ಲಿ ಆಳವಾಗಿ ಅಚ್ಚೊತ್ತಿ ಉಳಿದುಬಿಡುತ್ತೆ. ಅದು ಬರೀ ನೆನಪಲ್ಲ, ಅದು ಅವನ ಒಂದು ಒಂದು ಶಕ್ತಿಯಾಗಿ ಬದಲಾಗುತ್ತೆ.
ಆ ಭೇಟಿಯ ಮಹತ್ವ ಆಮೇಲೆ ತಿಳಿಯುತ್ತೆ.
ಸರಿ.
ಈಗ ಕಥೆಯ ಎರಡನೇ ಭಾಗಕ್ಕೆ ಬರೋಣ.
ಆಯ್ತು.
ಕಾಲ ಹೋಗುತ್ತೆ. ಕುರುಬನ ಜೀವನ ಮಾಮೂಲಿನಂತೆ ಸರಳವಾಗಿ ನಡೆಯುತ್ತಿದೆ. ಗುರುಗಳನ್ನ ಭೇಟಿ ಮಾಡಿದ್ದು ಒಂದು ಒಳ್ಳೆ ನೆನಪು ಅಷ್ಟೇ. ಆದ್ರೆ ಒಂದು ದಿನ ಆ ಹಳ್ಳಿಯ ಶಾಂತಿಗೆ ಒಂದು ಸಮಸ್ಯೆ ಬರುತ್ತೆ.
ಹೌದು, ಅನಿರೀಕ್ಷಿತವಾಗಿ ಆ ಭಾಗದ ನವಾಬ್ ಅವನು ಸೈನಿಕರ ಜೊತೆ ಆ ಹಳ್ಳಿಗೆ ಬರ್ತಾನೆ. ಕುದುರೆಗಳ ಸದ್ದು, ಸೈನಿಕರ ಖಡ್ಗಗಳ ಹೊಳಪು, ನವಾಬನ ಗತ್ತಿನ ನಡಿಗೆ, ಇದೆಲ್ಲ ನೋಡಿ ಹಳ್ಳಿಯ ಜನರಿಗೆ ಭಯ ಶುರುವಾಗುತ್ತೆ.
ಹೌದು.
ಆಗಿನ ಕಾಲದಲ್ಲಿ ರಾಜರು ನವಾಬರು ಬಂದ್ರೆ ಜನರಿಗೆ ಸ್ವಲ್ಪ ಭಯ ಇರುತ್ತಿತ್ತು ಅಲ್ವಾ?
ಹೌದು ಹೌದು, ಯಾಕೆಂದ್ರೆ ಆಡಳಿತಗಾರರು ಮತ್ತೆ ಸಾಮಾನ್ಯ ಜನರ ಸಂಬಂಧ ಯಾವಾಗ್ಲೂ ಚೆನ್ನಾಗಿರ್ತಿರ್ಲಿಲ್ಲ. ಈ ತರಹ ಭೇಟಿ ಅಂದ್ರೆ ಏನೋ ಕೆಡುಕು ಆಗುತ್ತೆ ಅನ್ನೋ ಆತಂಕನೇ ಜಾಸ್ತಿ.
ಸರಿ, ಸಮಸ್ಯೆ ಶುರುವಾಗೋದೇ ಇಲ್ಲಿ. ಆ ನವಾಬನಿಗೆ ರಾಜಧಾನಿಯಿಂದ ಒಬ್ಬ ದೂತ ಒಂದು ಪತ್ರ ತಂದು ಕೊಡ್ತಾನೆ. ಆ ಪತ್ರ ಕನ್ನಡದಲ್ಲಿ ಬರೆದಿದೆ.
ಆದ್ರೆ ನವಾಬನಿಗೆ ಕನ್ನಡ ಓದೋಕ್ ಬರ್ತಿಲ್ಲ.
ಅವನಿಗೆ ಆ ಪತ್ರದಲ್ಲಿ ಏನಿದೆ ಅಂತ ಬೇಗ ತಿಳಿಬೇಕು. ಕೋಪದಲ್ಲಿ, ಅಸಹನೆಯಿಂದ, ಇಲ್ಲಿ ಯಾರಾದ್ರೂ ಇದನ್ನ ಓದಿ ಹೇಳೋರಿಲ್ವಾ ಅಂತ ಜೋರಾಗಿ ಕೇಳ್ತಾನೆ.
ಹಳ್ಳಿಯ ಜನರೆಲ್ಲ ಭಯದಿಂದ ಒಬ್ರ ಮುಖ ಒಬ್ರು ನೋಡ್ತಾರೆ ಅಷ್ಟೇ. ಯಾರಿಗೂ ಮುಂದೆ ಬರೋಕೆ ಧೈರ್ಯ ಇಲ್ಲ. ಬಹುಶಃ ಅವರಿಗೂ ಓದೋಕ್ ಬರ್ತಿರ್ಲಿಲ್ವೋ ಅಥವಾ ನವಾಬನ ಕೋಪಕ್ಕೆ ಯಾಕೆ ಗುರಿಯಾಗೋದು ಅನ್ನೋ ಭಯನೋ.
ಅಂತೂ ಯಾರೂ ಮುಂದೆ ಬರಲ್ಲ. ಆಗ ನವಾಬನ ಕಣ್ಣು ಆ ಬಡ ಕೂರ್ಬನ ಮೇಲೆ ಬೀಳುತ್ತೆ. ಅವನ ಹಳೇ ಬಟ್ಟೆ, ಅವನ ಸರಳತೆ, ಅದೇ ಅವನಿಗೆ ಮುಳುವಾಗುತ್ತೆ. ಹೌದು, ನವಾಬ ಸೈನಿಕರಿಗೆ ಹೇಳಿ ಆ ಕುರುಬನನ್ನ ತನ್ನ ಮುಂದೆ ಎಳೆದು ತರಿಸ್ತಾನೆ. ಲೇ, ನೀನೀ ಪತ್ರ ಓದು ಅಂತ ಆಜ್ಞೆ ಮಾಡ್ತಾನೆ.
ಪಾಪ ಆ ಕುರುಬನ ಸ್ಥಿತಿ ಊಹಿಸ್ಕೊಳ್ಳಿ. ಅವನಿಗೆ ಅಕ್ಷರ ಅಂದ್ರೆ ಏನು ಅಂತನೇ ಗೊತ್ತಿಲ್ಲ. ಕೈಕಾಲು ನಡುಗೋಕ್ ಶುರುವಾಗುತ್ತೆ.
ಅವನು ಹೇಳ್ತಾನೆ, ದೊರೆಗಳೇ ಕ್ಷಮಿಸಿ, ನನಗೆ ಓದೋಕ್ ಬರೋಲ್ಲ, ನಾನ್ ಬರೀ ಕುರಿ ಕಾಯೋನು, ಅಕ್ಷರ ಮೋಡಿಲ್ಲ ನಾನು ಅಂತ ಬೇಡ್ಕೋತಾನೆ.
ಆದ್ರೆ ನವಾಬನಿಗೆ ಕರುಣೆ ಇಲ್ಲ. ಅವನಿಗೆ ತನ್ನ ಆಜ್ಞೆ ಪಾಲನೆಯಾಗ್ಬೇಕು ಅಷ್ಟೇ. ನನ್ನ ಆಜ್ಞೆನೇ ಮೀರ್ತೀಯಾ? ಇದರ ಅರ್ಥ ಗೊತ್ತಿಲ್ವಾ ನಿನ್ಗೆ? ಓದಿಲ್ಲ ಅಂದ್ರೆ ನಿನ್ ತಲೆ ಈಗ್ಲೇ ಕೆಳಗೆ ಬೀಳುತ್ತೆ ಅಂತ ಖಡ್ಗ ತೆಗಿತಾನೆ.
ಅಯ್ಯೋ!
ಆ ಖಡ್ಗವನ್ನ ಕುರುಬನ ಕುತ್ತಿಗೆಗೆ ಇಟ್ಟಾನೆ. ಆ ಕ್ಷಣ ಕುರುಬನಿಗೆ ಸಾವು ಕಣ್ಣು ಮುಂದೆ ಬಂದ ಹಾಗೆ. ಒಂದು ಕಡೆ ನವಾಬನ ಕೋಪ, ಇನ್ನೊಂದು ಕಡೆ ತನ್ನ ಅಸಹಾಯಕತೆ.
ಅಂತಹ ಭಯಾನಕ ಸ್ಥಿತಿಯಲ್ಲಿ, ಜೀವ ಹೋಗೋ ಸ್ಥಿತಿಯಲ್ಲಿ ಅವನಿಗೆ ಥಟ್ಟಂದ ಗುರು ರಾಘವೇಂದ್ರರು ನೆನಪಾಗ್ತಾರೆ.
ಹೌದು.
ಗುರುಗಳು ಹೇಳಿದ ಮಾತು, ಕಷ್ಟ ಬಂದಾಗ ನನ್ನನ್ನು ನೆನಪಿಸಿಕೊ, ಅದು ಅವನ ಮನಸ್ಸಲ್ಲಿ ರಿಂಗಣಿಸುತ್ತೆ. ಅವನು ಕಣ್ಣು ಗಟ್ಟಿಯಾಗಿ ಮುಚ್ಕೊಂಡು ಮನಸ್ಸಲ್ಲೇ ಆಳವಾಗಿ ಪ್ರಾರ್ಥನೆ ಮಾಡ್ತಾನೆ. ಗುರುಗಳೇ, ನೀವು ಹೇಳಿದ ಹಾಗೇನೆ ದೊಡ್ಡ ಕಷ್ಟ ಬಂದಿದೆ, ನನ್ನ ಪ್ರಾಣ ಹೋಗೋ ಸ್ಥಿತಿ, ನೀವಿಲ್ದೆ ಬೇರೆ ದಾರಿ ಇಲ್ಲ, ಕಾಪಾಡಿ, ದಯವಿಟ್ಟು ನಿಮ್ಮ ಮಾತನ್ನ ಉಳಿಸಿಕೊಳ್ಳಿ.
ಇದು ಬರೀ ಒಂದು ಪ್ರಾರ್ಥನೆ ಅಲ್ಲ, ಇದು ಪೂರ್ತಿ ಶರಣಾಗತಿ. ತನ್ನ ಸ್ವಂತ ಶಕ್ತಿ ಮೇಲೆ ಯಾವ ನಂಬಿಕೆನೂ ಇಲ್ಲದಾಗ ತನ್ನೆಲ್ಲ ಅಸ್ತಿತ್ವವನ್ನ ಆ ಗುರುಗಳ ಮೇಲಿನ ನಂಬಿಕೆಗೆ ಅರ್ಪಣೆ ಮಾಡುವ ಕ್ಷಣ ಅದು.
ನಿಜ. ಇಲ್ಲಿ ಅವನ ನಂಬಿಕೆಯ ಅಸಲಿ ಪರೀಕ್ಷೆ ನಡೀತಿದೆ. ಬರೀ ನಂಬಿಕೆನಾ ಅಥವಾ ಅದು ನಿಜವಾಗ್ಲೂ ಕೆಲಸ ಮಾಡುತ್ತಾ?
ಹೌದು.
ಈಗ ಕಥೆಯ ಅತ್ಯಂತ ರೋಚಕವಾದ ಘಟ್ಟ, ಆ ಚಮತ್ಕಾರದ ಕ್ಷಣ.
ಕುರುಬ ಹೀಗೆ ಗುರುಗಳನ್ನ ನೆನೆಸ್ಕೊಂಡ ತಕ್ಷಣ ಏನಾಗತ್ತೆ?
ಆ ಮೂಲ ಕಥನದಲ್ಲಿ ವಿವರಿಸೋ ಹಾಗೆ ಆ ಕ್ಷಣದಲ್ಲೇ ಒಂಥರ ನಾಟಕೀಯ ಬದಲಾವಣೆ ಆಗುತ್ತೆ. ಇದ್ದಕ್ಕಿದ್ದಂತೆ ಜೋರಾಗಿ ಗಾಳಿ ಬೀಸೋಕ್ ಶುರುವಾಗುತ್ತೆ.
ಓ.
ಧೂಳೆಲ್ಲ ಮೇಲೆದ್ದು ಸುತ್ತಲೂ ಮಸ್ಕು ಮಸ್ಕು ಆಗುತ್ತೆ. ನವಾಬ ಕೂತಿದ್ದ ಕುದುರೆ ಹೆದರಿ ಚಡಪಡಿಸ್ತೇ ಕಿರುಚುತ್ತೆ. ಸೈನಿಕರು, ಜನರೆಲ್ಲ ಆಶ್ಚರ್ಯದಿಂದ ಆಕಾಶ ನೋಡ್ತಾರೆ.
ಆ ಗೊಂದಲದ ಮಧ್ಯನೇ ಆ ಕುರುಬನಲ್ಲಿ ಒಂದು ವಿಚಿತ್ರವಾದ ಧೈರ್ಯ ಬರುತ್ತೆ. ಅವನು ನಡುಗುತ್ತಿದ್ದ ಕೈಗಳಿಂದಲೇ ನವಾಬನ ಕೈಯಲ್ಲಿದ್ದ ಪತ್ರವನ್ನು ತಗೋತಾನೆ.
ಹೌದು, ಅವನ ಕಣ್ಣುಗಳಲ್ಲಿ ಭಯ ಹೋಗಿ ಒಂದು ಬೇರೆ ತರಹದ ಹೊಳಪು ಬರುತ್ತೆ. ಅವನಿಗೆ ಆ ಪತ್ರದಲ್ಲಿರೋ ಕನ್ನಡ ಅಕ್ಷರಗಳು ಅವನಿಗೆ ಮುಂಚೆ ಗೊತ್ತೇ ಇರಲಿಲ್ಲ. ಆದ್ರೆ ಈಗ ಸ್ಪಷ್ಟವಾಗಿ ಅರ್ಥವಾಗೋ ಹಾಗೆ ಕಾಣೋಕ್ ಶುರುವಾಗುತ್ತಂತೆ.
ನಿಜವಾಗ್ಲೂ?
ಅವನ ಬಾಯಿಂದ ಸ್ಪಷ್ಟವಾದ ಸುಲಲಿತವಾದ ಕನ್ನಡ ಮಾತುಗಳು ಹೊರಬರುತ್ತೆ. ಅವನು ಗಟ್ಟಿಯಾಗಿ ನಿರರ್ಗಳವಾಗಿ ಆ ಪತ್ರವನ್ನ ಓದೋಕ್ ಶುರು ಮಾಡ್ತಾನೆ.
ಏನು ಓದ್ತಾನೆ?
ಅವನು ಓದ್ತಾನೆ, ಮಹಾನುಭಾವರಾದ ನವಾಬರಿಗೆ ತಮ್ಮ ರಾಜನಿಷ್ಠೆ ಮತ್ತೆ ಪ್ರಾಮಾಣಿಕ ಸೇವೆಗೆ ಮೆಚ್ಚಿದ ಮಹಾರಾಜರು ನಿಮ್ಗೆ ಬಹಳಷ್ಟು ಬಂಗಾರದ ನಾಣ್ಯಗಳನ್ನ ಮತ್ತೆ ಒಳ್ಳೆ ಭೂಮಿಯನ್ನ ಉಡುಗೊರೆಯಾಗಿ ಕಳಿಸಿದ್ದಾರೆ, ಇದನ್ನ ಸ್ವೀಕರಿಸಬೇಕು ಅಂತ.
ಇದನ್ನ ಕೇಳಿ ನವಾಬನ ಪರಿಸ್ಥಿತಿ ಏನಾಗಿರ್ಬೇಕೆ? ಅವನಿಗೆ ತನ್ನ ಕಿವಿಗಳನ್ನೇ ನಂಬೋಕಾಗಲ್ಲ. ಏನು, ಈ ಅಕ್ಷರ ಬಾರದ ಕುರುಬ ಇವನು ಓದ್ತಿದಾನಾ ಇಷ್ಟು ಸ್ಪಷ್ಟವಾಗಿ?
ಅವನ ಕೋಪ, ಅಹಂಕಾರ ಎಲ್ಲ ಮಾಯವಾಗಿ ಆ ಜಾಗದಲ್ಲಿ ಒಂದು ದೊಡ್ಡ ಆಶ್ಚರ್ಯ, ಭಯಮಿಶ್ರಿತವಾದ ಗೌರವ ಮೂಡುತ್ತೆ. ಅವನಿಗೆ ತಕ್ಷಣ ಗೊತ್ತಾಗುತ್ತೆ, ಇದು ಮನುಷ್ಯರಿಂದ ಸಾಧ್ಯವಿಲ್ಲ, ಇದು ಯಾವುದೋ ದೈವಿ ಶಕ್ತಿ ಕೆಲಸ ಮಾಡ್ತಿದೆ ಅಂತ.
ಹೌದು.
ಅವನ ಕೈಯಲ್ಲಿದ್ದ ಖಡ್ಗ ತಾನಾಗಿ ಕೆಳಗೆ ಬೀಳುತ್ತೆ. ಅವನು ಕುದುರೆಯಿಂದ ಇಳಿದು ಆ ಕುರುಬನ ಮುಂದೆ ಬಂದು ನಿಲ್ತಾನೆ. ಅವನ ಕಣ್ಣಲ್ಲಿ ನೀರು ಬರುತ್ತೆ. ಮನುಷ್ಯನೇ, ನೀನು ಸಾಮಾನ್ಯ ಅಲ್ಲ, ನಿನ್ನೊಳಗೆ ದೈವಶಕ್ತಿ ಇದೆ. ನಾನು ನಿನ್ನನ್ನ ತಪ್ಪು ತಿಳ್ಕೊಂಡಿದ್ದೆ, ಕ್ಷಮಿಸು, ಇದು ದೇವರೇ ಮಾಡಿದ್ದು ಅಂಥೇಳಿ ತನ್ನ ಹತ್ತಿರ ಇದ್ದ ಚಿನ್ನದ ನಾಣ್ಯಗಳ ಚೀಲನ ಅವನಿಗೆ ಉಡುಗೊರೆಯಾಗಿ ಕೊಡ್ತಾನೆ.
ಅಷ್ಟೇನಾ?
ಅಷ್ಟೇ ಅಲ್ಲ, ಇವತ್ತಿಂದ ನೀನು ಕುರಿ ಕಾಯೋನಲ್ಲ, ನನ್ನ ಆ ಸ್ಥಾನದಲ್ಲಿ ನನ್ನ ಆಪ್ತ ಸಲಹೆಗಾರನಾಗಿ, ಸಹಾಯಕನಾಗಿ ಇರ್ಬೇಕು ಅಂತ ಘೋಷಣೆ ಮಾಡ್ತಾನೆ.
ಎಂತಹ ಅದ್ಭುತವಾದ ತಿರುವು! ಒಂದು ಕ್ಷಣ ಮುಂಚೆ ಪ್ರಾಣ ಹೋಗುವ ಸ್ಥಿತಿಯಲ್ಲಿದ್ದವನು ಮರುಕ್ಷಣದಲ್ಲೇ ಗೌರವ, ದುಡ್ಡು, ದೊಡ್ಡ ಸ್ಥಾನ ಎಲ್ಲವನ್ನೂ ಪಡಿತಾನೆ. ಇದು ಬರೀ ಅದೃಷ್ಟನಾ ಅಥವಾ ಆ ನಂಬಿಕೆ, ಆ ಗುರುಗಳ ಮಾತು, ಅದರ ಫಲವಾ?